ಆಲಮೇಲ ತಾಲೂಕಿನ ಮದನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಮತದಾನ ಅರಿವು ಕಾರ್ಯಕ್ರಮ ಮೂಡಿಸಲು ಮತ್ತು ನನ್ನ ಮತ ನನ್ನ ಹಕ್ಕು ಎಂಬ ಚಟುವಟಿಕೆಯನ್ನ ಹಮ್ಮಿಕೊಳ್ಳಲಾಯಿತು. ಚಟುವಟಿಕೆಯಲ್ಲಿ ಶಾಲಾ ಶಿಕ್ಷಕರು ಮತ್ತು ಕರ್ನಾಟಕ ಜನಸೇನಾ ಜಿಲ್ಲಾಧ್ಯಕ್ಷರಾದ ರವಿಕಾಂತ ನಾಟೀಕಾರ್ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ವೀರಣ್ಣ ಬಿರಾದಾರ್ ಭಾಗವಹಿಸಿ ಮಕ್ಕಳಿಗೆ ಚುನಾವಣೆಯ ಮಾರ್ಗದರ್ಶನವನ್ನ ನೀಡಿದರು. ಚಟುವಟಿಕೆಯನ್ನು ಕಂಡ ಗ್ರಾಮಸ್ಥರು, ಶಾಲಾ ಶಿಕ್ಷಕರು ಮಕ್ಕಳಲ್ಲಿ ಮೂಡುತ್ತಿರುವ ಬದಲಾವಣೆಯನ್ನ ಕಂಡು ಹರ್ಷ ವ್ಯಕ್ತಪಡಿಸಿದರು ಮತ್ತು ಶಿಕ್ಷಕರಿಗೆ ಗ್ರಾಮಸ್ಥರು ಅಭಿನಂದನೆಗಳನ್ನ ತಿಳಿಸಿದರು. ವರದಿ ಗುರುಸ್ವಾಮಿ ನಂದಿಕೋಲ.
ನೀವೆಲ್ಲರೂ ಕೂಡ ಮತ ಹಾಕಿದ್ದೀರಾ. ಅದರ ಫಲಿತಾಂಶ ಈಗ ಇದೀಗ ತಾನೇ ನಮ್ಮ ಎಲ್ಲ ನಿಮ್ಮ ಫಲಿತಾಂಶವನ್ನ ಇದೀಗ ತಾನೇ ಅನೌನ್ಸ್ ಮಾಡ್ತಾ ಇದ್ದೇವೆ. ಕೊನೆಯದಾಗಿ ಅತಿ ಒಟ್ಟು ಮತಗಳು, ಎಲ್ಲರೂ ಕೂಡ ನೀವು ಚಲಾವಣೆ ಮಾಡಿರ್ತಕ್ಕಂಥ ಒಟ್ಟು ಮತಗಳು ಎಷ್ಟಾಗಿದಾವೆ ಅಂದ್ರೆ 233. ಅಂದ್ರೆ ಒಬ್ಬರಿಗೆ ನೀವು ಚಲಾವಣೆ ಎಷ್ಟು ಮಾಡಿದ್ದೀರಿ? 2. ಅರ್ಥ ಆಯ್ತಾ? ನೆಕ್ಸ್ಟ್ ಅದಾದ್ಮೇಲೆ ಕಡಿಮೆ ಮತಗಳಿಂದ ಬರ್ತೇವೆ ನಾವು. ಕಡಿಮೆ ಮತಗಳಿಂದ ಅಷ್ಟು ಈಗ 10 ಅಭ್ಯರ್ಥಿಗಳಿದ್ದಾರೆ ಅಂದ್ರೆ 10 ಅಭ್ಯರ್ಥಿಗಳು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ, ಎಷ್ಟು ಮತಗಳನ್ನ ಪಡೆದಿದ್ದಾರೆ ಅಂತ ನಾವು ಹೇಳ್ತೀವಿ. ಅರ್ಥ ಆಯ್ತಾ? ಎಷ್ಟು ಮತಗಳು ಕನಿಷ್ಠದಿಂದ ಗರಿಷ್ಠದ ಕಡೆ ಹೋಗ್ತೀವಿ. ಅರ್ಥ ಆಯ್ತಾ? ಮೊದಲಿಗೆ ಅಂಬರೀಶ್ ಬಿರಾದಾರ್ 7 ಮತಗಳನ್ನ ಪಡೆದಿದ್ದಾರೆ. ಸಾವಿತ್ರಿ ಮಸಳಿ 10 ಮತಗಳನ್ನ ಪಡೆದಿದ್ದಾರೆ. ಓಂಕಾರ ಅಫ್ಜಲ್ಪುರ 15 ಮತಗಳನ್ನ ಪಡೆದಿದ್ದಾರೆ. ಐಶ್ವರ್ಯ ಕೊಳೂರ 21 ಮತಗಳನ್ನ ಪಡೆದಿದ್ದಾರೆ. ಜಯಶ್ರೀ ಮಕಾಶಿ 23 ಮತಗಳನ್ನ ಪಡೆದಿದ್ದಾರೆ. ಶಶಿಕಾಂತ್ ತ್ಯಾಗಾವಿ 27 ಮತಗಳನ್ನ ಪಡೆದಿದ್ದಾರೆ. ವಿಕಾಸ್ ನಿಲೂರ 28 ಮತಗಳನ್ನ ಪಡೆದಿದ್ದಾರೆ. ಅರ್ಚನಾ ಮಸಳಿ
ಬಾವಿಮನಿ ಮತ್ತು ವಿಕಾಸ್ ಸೇಮ್ ಅಂಕಗಳು. 28 ಅಂಕಗಳು.
ಅದನ್ನು ಕೊನೆಗೆ ಹೇಳ್ತೇವೆ. ನೆಕ್ಸ್ಟ್ ಅದಾದ್ಮೇಲೆ ದರ್ಶನ ಮಸಳಿ 36 ಮತಗಳನ್ನ ಕೊನೆಯದಾಗಿ ಜ್ಯೋತಿ 38 ಮತಗಳನ್ನು. ಈಗ ಇಲ್ಲಿ ಎಲ್ಲಾ ಅಭ್ಯರ್ಥಿಗಳ ಮತಗಳನ್ನು ಕೂಡ ಹೇಳಲಾಗಿದೆ ಅಲ್ವಾ? ಅಭ್ಯರ್ಥಿಗಳು ಬನ್ನಿ. ಆರು ಜನನ ಹೇಳ್ತೀವಿ ಮತ್ತೊಂದ್ಸಲ. ಜ್ಯೋತಿ ಸಿಸ್ಟರ್ 38 ಮತಗಳು. ದರ್ಶನ ಬಸಲಿ 36 ಮತಗಳು. ದರ್ಶನ ಬಸಲಿ 36 ಮತಗಳು. ವಿಕಾಸ್ ನಿರೂರ, ಪ್ರೀತಿ ಬಾವಿಮನಿ 28 28 ಮತಗಳು. ಆಮೇಲೆ ಶಶಿಕಾಂತ್ ತ್ಯಾಗಾವಿ 27 ಮತಗಳು. ಆಮೇಲೆ ಜಯಶ್ರೀ ಮಕಾಶಿ 23 ಮತಗಳು. ಆರು, ಮೂರು, ಮೂರು, ಆರು. ಆರು ಜನ.
ನಿಂದ್ರ ಅದ ಸರ್, ನಿಂದ್ರ ಫೋಟೋ ತೆಗಿಯೋಣ.